ನ್ಯೂ ಇಯರ್ ಬರುತ್ತೆ, ಕ್ರಿಸ್ಮಸ್ ಬರುತ್ತೆ, ಎಲ್ಲ ಹೊಸ ವರ್ಷ ಬರುತ್ತೆ. ಕುಡ್ದವ್ರಿಗೆಲ್ಲ ಹೆಣ್ಮಕ್ಳೇನ ಜ್ಞಾನನ? ಕುಡಿತೀರ ಹೆಣ್ಮಕ್ಳಿಗೆ ಜ್ಞಾನ. ಈ ನಡುವೆ ಹೆಣ್ಮಕ್ಳು ಕುಡಿತಾರಪ್ಪ, ಈಕೆಲ್ಲ ಕುಡಿತಾರೆ. ನಾನು ನೋಡ್ತೀನಲ್ವ, ಸಾಕಷ್ಟು ಈಕಲ್ಲಿ ನೋಡ್ತೀನಿ ನಾನು. ಈ ನಡುವೆಲ್ಲ ಈ ಎಲ್ಲ ಕಾಫಿ ಕುಡಿಯೋ ಜಾಗದೆಲ್ಲ ನೋಡ್ತೀನಿ, ಅಲ್ಲಿ ಏನು ಹೊರಗಡೆ ಅಂತ ವಾಡ್ದು ಹೊಡೆದು ಇಡ್ತಿರ್ತಾರೆ. ನಾನು ಹೇಳ್ದೆ, ಅತ್ತಾಗಾರ ಕಳಿಸ್ರಿ, ನಂಗೆ ಸ್ಮೆಲ್ ಆಗುತ್ತೆ ಅಂತ. ನಾನು ಕಣ್ಣಲ್ಲಿ ನೋಡಿದ್ದೆ, ಅವರೇ ಜಾಸ್ತಿ ಇರ್ತಾರೆ. ಈ ನಡುವೆ ಗೊತ್ತಿಲ್ಲ, ಕಾರ್ ಕೀ ಥರ ಎಲ್ಲ ಇದಾವಪ್ಪ, ಹಿಂಗೆ ಹೊಡಿತಾ ಇರ್ತಾರೆ. ಕಾರ್ ಕೀ ಥರ ಇರುತ್ತೆ, ನೋಡೋಕೆ ಹಂಗಿರುತ್ತೆ, ಕಾರ್ ಕೀ ಥರ ಇರುತ್ತೆ, ಹಿಂಗೆ ಅಂದ್ಮೇಲೆ ಹೊಗೆ ಬಿಡ್ತಾ ಇರ್ತಾರೆ. ನಾನು ಶಾಕ್ ಆಗೋಗ್ಬಿಟ್ಟು, ಈ ಥರನೂ ಟೆಕ್ನಿಕ್ ಕಂಡುಹಿಡಿದಾರಪ್ಪ, ಕಾರ್ ಕೀಲೆಲ್ಲ ಸಿಗರೇಟ್ ಥರ ಇದೆ ಅಂತ. ಭಾಳ ಮಿರಾಕಲ್. ಧನುಸು ರಾಶಿಲಿ ಶುಕ್ರಗ್ರಹ, ಕುಜಗ್ರಹ, ಶನಿಗ್ರಹ ನೋಡೋದ್ರಿಂದ ನೀವು ಧನುಸು ರಾಶಿಯವ್ರಿಗೆ ಭಾಳ ವಿಶೇಷವಾಗಿ ಧನುಸು ರಾಶಿಯವ್ರಿಗೆ ಹುಟ್ಟೋರಿಗೆ ಸಿಕ್ಕಾಪಟ್ಟೆ ರಾಜಯೋಗ ಇದೆ. ಧನುಸು ರಾಶಿಲಿ ಅಷ್ಟು ಗ್ರಹ ಬರೋದು ವಿಪರೀತ ರಾಜಯೋಗ. ಧನುಸು ರಾಶಿ ತುಂಬ ರಾಜಯೋಗವನ್ನು ಕೊಡ್ತೈತೆ. ಆದರೆ ಒಂದಲ್ಲ ಒಂದು ಮಕರ ರಾಶಿಯವ್ರು ಮಾತ್ರ ನಿಮ್ಮ ಲೈಫಲ್ಲಿ ಸಂಪಾದನೆ ಕಳ್ಕೊತೀರ, ಗಂಡ ಹೆಂಡತಿ ವಿಚಿತ್ರವಾದ ನಿಮ್ಮ ಲೈಫನ್ನು ಕಳ್ಕೊತೀರ, ಮತ್ತು ನಿಮ್ಮ ಲೈಫಲ್ಲಿ ನಿಜವಾದ ಫ್ರೆಂಡ್ಶಿಪ್ಪನ್ನು ಕಳ್ಕೊತೀರ, ಮತ್ತು ನಿಮ್ಮ ಮನಸ್ತಾಪವನ್ನು ಕಳ್ಕೊತೀರ, ಮತ್ತು ಆರೋಗ್ಯ ಸಮಸ್ಯೆಗಳಾಗುತ್ತೆ. ಈ ಸೂರ್ಯಗ್ರಹನವೇ ಕುಜಗ್ರಹ ಬುಧಗ್ರಹ ಇದ್ದಾಗ ಸ್ಟ್ರೋಕು, ಹಾರ್ಟ್ ಅಟ್ಯಾಕ್ ಬಂದ್ಬಿಡುತ್ತೆ. ಇದು ನೋಡಿ, ಜ್ಯೋತಿಷದಲ್ಲಿ ಇದೆಲ್ಲ ಹೇಳುತ್ತೆ. ಇದನ್ನೆಲ್ಲ ನಾನೇ ಸ್ಪಷ್ಟ ತಗೊಬಂದು ವರ್ಲ್ಡಲ್ಲಿ ಪ್ರೆಡಿಕ್ಷನ್ ಮಾಡಿದ್ದು. ಇದೇ ರೀತಿಲಿ ನಾನು ಕ್ಲಾಸ್ ಮಾಡ್ಬೇಕಂತ ತುಂಬ ಸರಿ ಆಸಕ್ತಿಯಿಂದ ಮಾಡ್ತಿದ್ದೀನಿ. ಈ ದುಡ್ಡು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ನಿಮ್ಮ ಜಾಗದಲ್ಲಿ, ಯಾವಾಗ ದುಡ್ಡು ಸಂಪಾದನೆ ಅಸ್ಟ್ರಾಲಜಿಲಿ ಹೇಗಾಗುತ್ತೆ, ಅಸ್ಟ್ರಾಲಜಿಲಿ ಹುಟ್ಟಿರೋದಕ್ಕೆ ಮತ್ತು ಬದುಕೋಕ್ಕೆ ಬೆಳೆಸೋಕ್ಕೆ ಜ್ಯೋತಿಷ ಕ್ಲಾಸನ್ನು ಮಾಡ್ತೀನಿ. ಇದು ಒಂದು ವಾರದ ಕ್ಲಾಸನ್ನು ಮಾಡ್ತಿದ್ದೀನಿ. ಹಾಗಾಗಿ ಒನ್ ಡೇ ಮಾಡಬೇಕು ಅಂತ ನಾನು ಸಂಕಲ್ಪದಲ್ಲಿದ್ದೆ, ಆದರೆ ಖಂಡಿತ ಭಗವಂತ ಒಂದು ವಾರ ಮಾಡ್ತೀನಿ. ಭಾನುವಾರ ದಿವಸ ಮಾತ್ರ ಭಾಳ ವಿಶೇಷವಾಗಿ 10ರಿಂದ 12 ಗಂಟೆವರೆಗೂ ಕ್ಲಾಸ್ ಮಾಡ್ತೀನಿ. ಮತ್ತು ಪ್ರತಿ ದಿವಸ ನಿಮಗೆ 100% ಭಾಳ ವೈಬ್ರೇಷನ್ ಕ್ಲಾಸನ್ನು ಮಾಡ್ತೀನಿ. ಪ್ರತಿ ದಿವಸನೂ ಕೂಡ 10ರಿಂದ 12 ಗಂಟೆಗೆ ನಾನು ಕ್ಲಾಸ್ ಮಾಡ್ತೀನಿ. ಯಾರೆಲ್ಲ ಇದ್ದೀರೋ ದಯವಿಟ್ಟು ನೀವೆಲ್ಲರೂ ಕೂಡ ಜಾಯಿನ್ ಆಗ್ಬೋದು. ಬೆಳಗ್ಗೆ 10ರಿಂದ 12 ಗಂಟೆವರೆಗೂ ಕ್ಲಾಸನ್ನು ಮಾಡ್ತೀನಿ. ಇದು ಕೂಡ ನಿಮ್ಮ ಲೈಫಲ್ಲಿ ವಿಶೇಷವಾದ ಕ್ಲಾಸ್ ಇರುತ್ತೆ. ಈ ಕ್ಲಾಸನ್ನು ನೀವು ಜಾಯಿನ್ ಆಗಿ, ಇದು ಒಂದು ವಾರ ಕ್ಲಾಸ್ ಇರುತ್ತೆ. ಒಂದೇ ಸಬ್ಜೆಕ್ಟು ದುಡ್ಡಿನ ಬಗ್ಗೆ. ಜಾಗದಲ್ಲಿ ದುಡ್ಡು ಮಾಡೋರೆಲ್ಲ ಹೆಂಗೆ ಹುಟ್ಟಿರ್ತಾರೆ, ದುಡ್ಡನ್ನು ನೀವು ಹೆಂಗೆ ಮಾಡಬೇಕು, ಜಾಗದಲ್ಲಿ ಜ್ಯೋತಿಷದಲ್ಲಿ ಹೆಂಗೆ ದುಡ್ಡು ಸಂಪಾದನೆ ಮಾಡಬೇಕು, ಮತ್ತು ನಿಮ್ಮ ಮನೆಗೆ ನೀವೇ ಹೆಂಗೆ ಹಾಲು ಉಕ್ಕಿಸ್ಕೋಬೇಕು, ನಿಮ್ಮ ಮಕ್ಕಳು ಹುಟ್ಟಬೇಕಾದ್ರೆ ಹೆಂಗೆ ಯೋಗದ ಜಾತಕ ಇರುತ್ತೆ, ನೀವೊಂದು ಕಾಸ್ಟ್ಯೂಮ್ ತಗೊಬಂದರೆ ದುಡ್ಡು ಹೆಂಗೆ ಬರುತ್ತೆ, ನಿಮ್ಮ ಮನೇಲಿ ಪಿಡ್ಜಿಟ್ಟಿದ್ರೆ ಹೆಂಗೆ ದುಡ್ಡು ಬರುತ್ತೆ, ನಿಮ್ಮ ಮನೇಲಿ ಸೋಫಾನ ಯಾವ ಟೈಮಲ್ಲಿ ಇಟ್ಟಿದ್ರೆ ನಿಮಗೆ ದುಡ್ಡು ಬರುತ್ತೆ, ಸೋಫಾ ಮೇಲೆ ಕುತ್ಕೊಂಡಾಗಲೇ ಏನೋ ಒಂದು ಫೋನ್ ಎತ್ತಿ ಮಾತಾಡೋ ಒಂದು ಸ್ವಲ್ಪ ಲಕ್ಷ್ಮಿ ಬರೋ ಥರ ಇರುತ್ತೆ. ಅದೇ ಥರ ದೇವ್ರನ್ನ ನೀವು ಯಾವ ಟೈಮಲ್ಲಿ ಪೂಜೆ ಮಾಡಿದ್ರೆ ನಿಮ್ಗೆ ಲಕ್ಷ್ಮಿ ಬರುತ್ತೆ, ದೇವ್ರನ್ನ ಎಷ್ಟು ಪ್ರೀತಿಸಿದಾಗ ಎಷ್ಟು ದುಡ್ಡು ಬರುತ್ತೆ, ಇಲ್ಲ ಒಂದು ಹುಡುಗ ಒಂದು ಹುಡುಗಿ ಸೇರಿದ್ರು ಕೂಡ ತುಂಬ ದುಡ್ಡು ಬರುತ್ತೆ. ಇದೆಲ್ಲ ದೊಡ್ಡ ಸಬ್ಜೆಕ್ಟ್. ಈ ಎಲ್ಲದಕ್ಕಿಂತ ದೊಡ್ಡ ಸಬ್ಜೆಕ್ಟ್ ಗೊತ್ತಾ ನಿಮಗೆ? ಜ್ಯೋತಿಷ್ಯದಲ್ಲಿ ತುಂಬ ದೊಡ್ಡ ಸಬ್ಜೆಕ್ಟ್. ಒಂದು ಪ್ರಪಂಚ ನಿಲ್ಲದೆ ಹೆಣ್ಣಿಂದ ಇಲ್ಲ ಒಂದು ಗಂಡಿಂದ. ಗಂಡ ಹೆಂಡತಿ ಸೇರಬೇಕಾದ್ರೂ ಕೂಡ ಅದೃಷ್ಟ ಬರಬೇಕು. ಇವತ್ತು ನಿಮಗೇನೋ ಒಂದು ವಾರದಿಂದ ಕಷ್ಟ ಆಗ್ತೈತೆ, ನಿಮ್ಮನ್ನು ನೀವಿಬ್ಬರು ಹಗ್ ಮಾಡೋದ್ರಿಂದ ಏನು ಪಾಸಿಟಿವ್ ಆಗುತ್ತೆ, ಇಲ್ಲ ನೀವಿಬ್ಬರು ಪ್ರೀತಿ ಮಾಡೋದ್ರಿಂದ ಏನು ಪಾಸಿಟಿವ್ ಆಗುತ್ತೆ, ಎಲ್ಲನೂ ಓಪನ್ನಾಗಿ ಅಸ್ಟ್ರಾಲಜಿಲಿ ಮಾತಾಡ್ತೀವಿ. ನೀವು ಡಾಕ್ಟ್ರ್ ಅಂದಮೇಲೆ ಹಂಗಂಗನೂ ಮಾತಾಡಬೇಕಾಗತ್ತೆ, ಅವನೇ ಡಾಕ್ಟ್ರ್ ಆಗ್ತಾನೆ 100%. ಅಸ್ಟ್ರಾಲಜಿ ಅಂದಮೇಲೆ ಎಲ್ಲವನ್ನೂ ತಿಳಿದಿರಬೇಕು 100%.
ಇಷ್ಟೆಲ್ಲ ತಿಳ್ಕೊಳಕ್ಕೆ ನಂಗೆ 50 ವರ್ಷ ಆಗಿದೆ. 50 ವರ್ಷವೂ ಕೂಡ ಒಂದು ಕ್ಷಣನೂ ಕೂಡ ನಾನು ಟೈಮ್ ವೇಸ್ಟ್ ಮಾಡೋದು ಅಸ್ಟ್ರಾಲಜಿ ಕಲ್ತಿದ್ದೀನಿ. 100% ಭಾಳ ವಿಶೇಷವಾಗಿ ನನಗೆ ಕೊಟ್ಟಂಥ ಗಿಫ್ಟನ್ನು ನೀವು ಈ ವಾರದಲ್ಲಿ ಯಾರೆಲ್ಲ ಕ್ಲಾಸ್ ಆಗ್ತಾರೆ ಗೊತ್ತಿಲ್ಲ, ನಾನು ಸಂಜೆ ಮಾಡೋಣ ಅಂತ ಇದ್ದೆ, ಆದರೆ ಖಂಡಿತವಾಗ್ಲೂ ಕೂಡ ಹೇಳ್ತೀನಿ, ಈ ಕ್ಲಾಸ್ನ ದುಡ್ಡಿಗಾಗಿ ಏನು ಮಾಡ್ತಿಲ್ಲ, ಆದರೆ ದುಡ್ಡು ಇಸ್ಕೊತೀನಿ. ಆದರೆ ಅದಕ್ಕೆ ದುಡ್ಡು ನನಗೆಲ್ಲ ಕೊಟ್ಟು ಕಲಿಯೋಕ್ಕೆ ಯಾರ ಕೈಲಿ ದುಡ್ಡು ಕೊಡೋಕ್ಕೂ ಆಗೋಲ್ಲ. ನಾನು ಬೇರೆಯವ್ರನ್ನೂ ಅಸ್ಟ್ರಾಲಜಿ ಅಂತ ನಾವು ಒಪ್ಕೊಳೋದು ಇಲ್ಲ 100%. ನೀವೆಲ್ಲ ಎಲ್ಲಿ ಕಲ್ತಿರೋರು, ಜ್ಯೋತಿಷ್ಯ ಗೊತ್ತಿರೋರು, ಜನಕ್ಕೆ ಕೇಳ್ತಿರೋರು ಬಂದರೆ ಸಾಕು ನನಗೆ 100%. ಕಲಿಯೋರು ಯಾರು ಬರಬೇಡಿ, ಯಾಕಂದರೆ ಇದೆಲ್ಲ ಟೆಕ್ನಿಕ್ಕು, ಕಲಿಯೋರೆಲ್ಲ ಬರೋಕ್ಕೆ ಹೋಗಬೇಡಿ. ನಿಮಗೆ ಜ್ಯೋತಿಷ್ಯ ಗೊತ್ತು ಹೇಳ್ತಾ ಇದ್ದೀನಿ ಅನ್ನೋರಿಗೆ ನನಗೆ ಕ್ಲಾಸ್ ಮಾಡ್ತಾಯಿರೋದು 100%. ಇದೊಂಥರ ಹೈಯರ್ ಕ್ಲಾಸ್ ಇದ್ದಂಗೆ. ಹೆಂಗೆ ಅಂದರೆ ವೈಕುಂಠ ಏಕಾದಶಿ ವರ್ಷಕ್ಕೊಂದೇ ಸರಿ ಬರುತ್ತೆ. ವೈಕುಂಠ ಏಕಾದಶಿ ಬರೋರು ಯಾರು ಇರಬೇಕು? ಪರಮ ಭಕ್ತರು ಬಂದು ಕ್ಯೂವಲ್ಲಿ ನಿಂತ್ಕೋಬೇಕು. ಇವತ್ತಿಗೆ ಹೋಗಿ ನಿಂತ್ಕೊಂಡ್ರೆ ತಿರುಪತಿಯಲ್ಲಿ ನಾಳೆಗೆ ದರ್ಶನ ಆಗುತ್ತೆ. ಕ್ರೇಜಿದ್ದೆಲ್ಲ ಬಂದರೆ ದೇವ್ರ ಹತ್ರ ನಿಂತ್ಕೊಬಿಟ್ರೆ ಸ್ವಲ್ಪ ಬಿಡ್ತೀವಿ ಅಂತಾರೆ. ದೇವ್ರ ಹತ್ರ ನಿಂತ್ಕೊಂಡ್ರೆ ಆತ್ಮಕ್ಕೆ ಸುಖ ಸಂತೋಷ ಸಿಗುತ್ತೆ 100%. ಹಾಗಾಗಿ ಯಾರೆಲ್ಲ ಜ್ಯೋತಿಷ್ಯ ಹೇಳ್ತಾ ಇದ್ದೀರ ಈ ಪ್ರಪಂಚದಲ್ಲಿ ಅವ್ರಿಗೆ ಈ ಕ್ಲಾಸು 100%. ನಾನು ಹೇಳ್ತಾ ಇದ್ದೀನಲ್ಲ, ನಿನ್ನೆ ಮೊನ್ನೆ TV ನೋಡ್ಬಿಟ್ಟ ತಕ್ಷಣ ಓಡೆಲ್ಲ ಬರಬೇಡಿ ಸ್ವಾಮಿ, ಆಮೇಲೆ ನಿಮ್ಮ ದುಡ್ಡು ವೇಸ್ಟ್ ಆಗುತ್ತೆ. ಯಾಕಂದ್ರೆ ನಿಮಗೇನು ಅರ್ಥ ಆಗಲ್ಲ, ತಲೆ ಬಿಡ ಅರ್ಥ ಆಗಲ್ಲ. ಯಾಕಂದ್ರೆ ನಾನು ಮಾಡ್ತಾ ಹೈಯರ್ ಕ್ಲಾಸು ಜ್ಯೋತಿಷ್ಯವನ್ನು ಇಡೀ ವರ್ಲ್ಡಲ್ಲಿ ನಾನು ಕ್ಲಾಸ್ ಮಾಡ್ತಾಯಿದ್ದೀನಿ. ನಾನು ಸಾವಿರಾರು ಜನಕ್ಕೆ ಮಾಡಿದ್ದೀನಿ, 10,000 ಜನಕ್ಕೆ ಮಾಡಿದ್ದೀನಿ, 50,000 ಜನ ಮಾಡಿದ್ದೀನಿ ಅಂತೆಲ್ಲ ಅಂಥ ಕಿತ್ತು ದಬಾಕಿರೋರು ಬಂದು ಕಲ್ತ್ಕೊಳ್ಳಿ ಅಂತ ಕ್ಲಾಸ್ ಮಾಡ್ತಾಯಿರೋದು 100%. ನಾನು ಲೈಫಲ್ಲಿ ನಾನು ಸಂತೆ ಮಾಡ್ದಂಗೆ ಮಾಡಿದ್ದೀನಿ. ಒಂದೇ ಸರಿಗೆ 500 ಜನ ಸೇರಿಸಿ ಮಾಡ್ತೀನಿ. ನಾನು ಇಸ್ಕೊಂಡಿರೋ ಫೀಸನ್ನ ಯಾರು ಇಸ್ಕೊಳಕ್ಕಾಗಲ್ಲ. ಗಂಟೆ ಲೆಕ್ಕದಲ್ಲಿ ಇಸ್ಕೊಂಡು ಫೀಸ್ ಮಾಡಿದ್ದೀನಿ. ಆ ಕಾಲೆಲ್ಲ ನಾನು ನೋಡಿದ್ದೀನಿ 100%. ಮತ್ತು ನಾನು ನ್ಯೂಮರಾಜಿನೇ ಪ್ರೆಡಿಕ್ಷನ್ ಮಾಡ್ತಾಯಿದ್ದೆ 100%. ಇದು ಜ್ಯೋತಿಷ್ಯ ಹೇಳೋರು ಸಾಕಷ್ಟು ಜನ ಜ್ಯೋತಿಷ್ಯ ಹೇಳ್ತಾ ಇರ್ತಾರೆ ಇತ್ತೀಚೆಗೆ. ನಾನು ಮೊನ್ನೆಲ್ಲೂ ಅಷ್ಟೇ ಒಂದು ಕಾಪಿ ಕೊಡ್ತೀನಿ, ನಾನು ದೇವಸ್ಥಾನ ಪುರೋಹಿತರು ಸರ್, ನಾನು ಜ್ಯೋತಿಷ್ಯ ಹೇಳ್ತೀನಿ ಅಂದರು. ಹೌದಾ ಸ್ವಾಮಿ, ಬರ್ರಿ ಸ್ವಾಮಿ. ನನಗೂ ಒಬ್ಬ ಫ್ರೆಂಡ್ಸ್ ಇದ್ದರು, ಅವರು ಅಸ್ಟ್ರಾಲಜಿ ಹೇಳ್ತಾರೆ, ಇದೇ ಚಾನಲ್ ಹೇಳ್ತಾರೆ. ಏ ಕೊಡ್ರಿ ನಿಮ್ಮ date of birth ಹೇಳಿದೆ. ಗಂಟೆ ಗಟ್ಟಲೆ ತಗಂದ್ರೆ, ರೀ ಹೋಗ್ರಿ ರೀ, ಏನು ರೀ ಪರಿಹಾರ ಹೇಳಕ್ಕೆ ನೀವು ಪರಿಹಾರ ಅವರೇ ನಿಮ್ಮ ಕೈಲಿ ಹೇಳಿಸ್ಲಿ ಅಂತಂದೆ ನಾನು. ಹಾಗೆ ಆ ಜ್ಯೋತಿಷ್ಯ ಇದೆಯಲ್ಲ, ಅದು ತುಂಬ ದೊಡ್ಡ ಗಿಫ್ಟು 100%. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಸಿಕ್ಕಿದ ತಕ್ಷಣ ನಾನು ಆಕ್ಟ್ರೆಸ್ ಅಂತಾರೆ 100%. ಬಂದು ಸ್ಟೇಜ್ ಮೇಲೆ ಮುತ್ಕೊಡಮ್ಮ, ಒಂದು ನೀವು ತೆಪ್ಪಿಗೆ ಹಗ್ಗ ಅನ್ಬೇಕು, ಅಯ್ಯೋ ನಮ್ಮ ಯಜಮಾನ್ ಬಿಟ್ರೆ ಯಾರಿಗೆ ಕೊಡೋಕ್ಕಲ್ಲ ಅಂತಾರೆ. ಈ ಥರ ಇರ್ತಾರೆ ಅಲ್ವಾ? ಆ ಥರ ಅಲ್ಲ, ಆ್ಯಕ್ಟಿಂಗ್ ಅಂದಮೇಲೆ ನೀವು ಅದು ಆ್ಯಕ್ಟಿಂಗಾಗಿ ಮಾಡಬೇಕು. ಅಸ್ಟ್ರಾಲಜಿ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೀನಿ, ನಿಮಗೆ ಪುಣ್ಯ ಅಂತ ಅನಿಸುತ್ತೆ. ಖಂಡಿತ ಅಲ್ಲಿ ಕಾದು ನೋಡೋಣ. ನೆಕ್ಸ್ಟ್ ಕಾರ್ ಯಾರಿದೆ ನೋಡೋಣ.
ಓಕೆ ಗುರುಜಿ, ಒಂದು ಬ್ರೇಕ್ ತಗೊಳ್ಳೋಣ ಅದಕ್ಕೂ ಮುಂಚೆ.